ನಾನು ನೀನು ಮದುವೆ ಆಗೋಣ ಅಂತೇಳಿ ರಾಶಿಕಾಗೆ ಮಾತು ಕೊಟ್ಟ ಸುರಾಜ್. ಹೌದು, ರಾಶಿಕಾ ಅವರಿಗೆ ಸುರಾಜ್ ಅವರು ಬಾಸ್ ಮನೆಯಿಂದ ಹೊರಗಡೆ ಹೋದ್ಮೇಲೆ ನಾನು ನೀನು ಮದುವೆ ಆಗೋಣ ಅಂತ ಹೇಳಿದ್ರು.
ಬಿಗ್
ಅವಾಗ ರಾಶಿಕಾ ಅವರ ರಿಯಾಕ್ಷನ್ ಹೆಂಗಿತ್ತು ಗೊತ್ತಾ? ಮುಗುಳ್ನಾಗೆ ಬಂದ್ಬಿಟ್ಟು ಸ್ವಲ್ಪ ಸಿಕ್ಕಾಪಟ್ಟೆನಕ್ಕೂ ಹೇ ಅಂತ ಅಂದ್ರು. ಬಟ್ ಆದರೂ ಅವ್ರ ಮನಸ್ಸಿನಿಂದ ಅವರು ಒಪ್ಕೊಂಡಿದ್ದಾರೆ ಅಂತಲೇ ಹೇಳ್ತೀನಿ. ಅಲ್ಲ ಗುರು, ಸುರಾಜ್ ಅವರು ಇಷ್ಟು ಸ್ಪೀಡ್ ಅಂತ ನಾವು ಅನ್ಕೊಂಡಿದ್ದು. ಆಲ್ರೆಡಿ ಇವಾಗ ಬಿಗ್ ಬಾಸ್ ಮನೇಲಿ ಬಂದ್ಬಿಟ್ಟು ರಾಶಿಕಾ ಅವರಿಗೆ ಪ್ರಪೋಸ್ ಮಾಡಿ ಅವ್ರನ್ನ ಬುಟ್ಟಿಗೆ ಹಾಕೊಂಡು ಇವಾಗ ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಹೋದ್ಮೇಲೆ ನಾನು ನೀನು ಮದುವೆ ಆಗೋಣ ಅಂತ ಹೇಳೋಷ್ಟು ಕೇಳೋಷ್ಟು ಧೈರ್ಯ ಬಂದಿದೆ ಅಂತಲೇ ಹೇಳ್ತೀನಿ. ರಾಶಿಕಾ ಅವರು ಕೂಡ ಅಷ್ಟೇ ಬೆಸ್ಟ್ ದೊಡ್ಡ ನಂಬಿಕೆ ಇಟ್ಕೊಂಡಿದ್ದಾರೆ ಮತ್ತು ಬೆಸ್ಟ್ ದೊಡ್ಡ ಪ್ರೀತಿ ಇಟ್ಕೊಂಡಿದ್ದಾರೆ ಅಂತಲೇ ಹೇಳ್ತೀನಿ. ಬಟ್ ಇವರಿಬ್ಬರು ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಹೋದ್ಮೇಲೆ ಒಂದಾಗಿರ್ತಾರೆ ಅನ್ನೋದೇ ಇಲ್ಲಿ ದೊಡ್ಡ ಮಾತು ಅಂತ ಹೇಳ್ತೀನಿ. ಯಾಕಪ್ಪ ಅಂದರೆ ಇವಾಗ ಬಿಗ್ ಬಾಸ್ ಮನೇಲಿ ಇಬ್ಬರು ಕೂಡ ಒಬ್ರಿಗೊಬ್ರು ಬಿಟ್ಕೊಡಲ್ಲ, ಒಬ್ರಿಗೊಬ್ರು ಬಿಟ್ಟಿರಲ್ಲ, ಒಂದು ಕ್ಷಣ ಕೂಡ ಬಿಟ್ಟಿರಲ್ಲ. ಇಬ್ಬರು ಕೂಡ ಫ್ಯೂಚರ್ ಮಾತಾಡ್ತಿರ್ತಾರೆ. ಸೊ ಒಂದ್ ವೇಳೆ ಏನಾದರೂ ಇವರಿಬ್ರು ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಹೋದ್ಮೇಲೆ ಮ್ಯಾರೇಜ್ ಆಗ್ತಾರ ಅನ್ನೋದೇ ಒಂದು ದೊಡ್ಡ ಮಾತು ಅಂತ ಹೇಳ್ತೀನಿ. ಮೋಸ್ಟ್ಲಿ ನನಗನ್ಸೋ ಪ್ರಕಾರ ಇವರಿಬ್ರು ಬಟ್ ಮ್ಯಾರೇಜ್ ಆದ್ರೂ ಆಗ್ಬೋದು ಅಂತ ಹೇಳ್ತೀನಿ. ಯಾಕಪ್ಪ ಅಂದ್ರೆ ಇಬ್ರು ಜೋಡಿ ಕೂಡ ಸಖತ್ತಾಗಿದೆ ಮತ್ತೆ ಇಬ್ರು ಕಾಂಬಿನೇಷನ್ ಕೂಡ ಸಖತ್ತಾಗಿದೆ. ಇವರಿಬ್ರು ಬಿಗ್ ಬಾಸ್ ನೋಡೋ ಆಡಿಯನ್ಸ್ ಮನಸ್ಸನ್ನ ಸೆಳೆದಿದ್ದಾರೆ ಅಂತ ಹೇಳ್ತೀನಿ. ಇನ್ನೊಂದೇನಪ್ಪ ಅಂತಂದ್ರೆ ಇವರಿಬ್ಬರು ಜೋಡಿ ನೋಡ್ಲಿಕ್ಕೆ ಕರ್ನಾಟಕ ಜನತೆ ಕುತೂಹಲದಿಂದ ಕಾಯ್ತಾ ಇದ್ದಾರೆ ಅಂತ ಹೇಳ್ತೀನಿ. ರಾಶಿಕಾ ಮತ್ತೆ ಸುರಾಜ್ ಅವರು ಒಂದಾಗಿ ಇನ್ನು ಬಿಗ್ ಬಾಸ್ ಮನೆಯಲ್ಲಿ ಒಂದು ವಾರ ಸಹಿತ ಆಗಿಲ್ಲ. ಆಲ್ರೆಡಿ ಇವ್ರ ಹೆಸರ ಮೇಲೆ ಇನ್ಸ್ಟಾದಲ್ಲಿ 20ಕ್ಕಿಂತ ಹೆಚ್ಚು ಫ್ಯಾನ್ ಪೇಜ್ ಕ್ರಿಯೇಟ್ ಆಗಿವೆ ಅಂತ ಅಂದ್ರೆ ಇವರಿಬ್ಬರ ಬಗ್ಗೆ ಜನರಿಗೆ ಎಷ್ಟು ಕ್ರೇಜ್ ಇದೆ, ಇವರಿಬ್ಬರ ಲವ್ ಸ್ಟೋರಿ ಎಷ್ಟು ಒಂದು ಇಂಟ್ರೆಸ್ಟ್ ಆಗಿದೆ ಅಂತೇಳಿ ನಮ್ಗೆ ಅರ್ಥ ಆಗಬೇಕು.
ಇಂಟ್ರೆಸ್ಟ್
ಯಾಕಪ್ಪ ಅಂದ್ರೆ ಎಲ್ಲ ಜನರು ಇವರಿಬ್ಬರ ಲವ್ ಸ್ಟೋರಿನ ಎಷ್ಟೊಂದು ಇಷ್ಟಪಡ್ತಿದ್ದಾರೆ ಮತ್ತೆ ಇವರಿಬ್ಬರನ್ನ ಎಷ್ಟೊಂದು ಬಳಸ್ತಾ ಇದ್ದಾರೆ.
ಸೊ.
ನನಗನ್ಸೋ ಪ್ರಕಾರ ಇವರಿಬ್ಬರು ಇದೇ ರೀತಿ ತಮ್ಮ ಲವ್ ಸ್ಟೋರಿನ ಮುಂದುವರ್ಸ್ಕೊಂತ ಹೋದ್ರೆ ಮುಂದೊಂದು ದಿನ ಇಬ್ರು ಕೂಡ ಫೈನಲಿಸ್ಟ್ ಆಗ್ತಾರೆ ಅಂತ ಹೇಳ್ತೀನಿ. ಯಾಕಪ್ಪ ಅಂದ್ರೆ ಇವರಿಬ್ಬರಿಗೆ ಜನರ ಪ್ರೀತಿ ಮಾತ್ರ ಸಖತ್ತಾಗಿ ಸಿಗ್ತದೆ ಅಂತ ಹೇಳ್ತೀನಿ. ಯಾಕಪ್ಪ ಅಂದ್ರೆ ಇಬ್ಬರು ಲವ್ ಸ್ಟೋರಿ ನೋಡ್ಲಿಕ್ಕೆ ಎಲ್ಲ ಜನರಿಗೂ ಕುತೂಹಲ ಇದೆ ಮತ್ತೆ ಇಂಟ್ರೆಸ್ಟಿಂಗ್ ಆಗಿದೆ. ಸೊ ಆ ಕಾರಣಕ್ಕೆ ಎಲ್ಲ ಜನರು ತಪ್ಪದೆ ಇವರಿಬ್ಬರಿಗೆ ಓಟ್ ಹಾಕ್ತಾರೆ ಅಂತ ಹೇಳ್ತೀನಿ. ಯಾಕಪ್ಪ ಅಂದ್ರೆ ಇಬ್ಬರು ಜೋಡಿ ಕಡ್ಲಿ ಒಂದು ಕಾನ್ಸ್ಪಿರೇಷನ್ಸ್ ಇದೆ. ಸೊ ಆ ಕಾರಣಕ್ಕೇನೆ ಕರ್ನಾಟಕ ಜನತೆ ಇವರಿಬ್ಬರಿಗೂ ಇಷ್ಟಪಟ್ಟು ಇವರಿಬ್ಬರಿಗೆ ವೋಟ್ ಮಾಡ್ಕೊಂತ ಇವರಿಬ್ಬರನ್ನ ಬಿಗ್ ಬಾಸ್ ಮನೆಯಲ್ಲಿ ಸೇವ್ ಮಾಡ್ಕೊತಿದ್ದಾರೆ ಅಂತ ಹೇಳ್ತೀನಿ. ಬಟ್ ನನಗೇನು ಅನ್ಸುತ್ತಪ್ಪ ಅಂತಾರೆ, ಇವರಿಬ್ರು ಇದೇ ರೀತಿ ಹೋದರೆ ಮುಂದೊಂದಿನ ಫೈನಲಿಸ್ಟ್ ಆಗ್ತಾರೆ ಅಂತ ಹೇಳ್ತೀನಿ. ಇವಾಗ ಅದೆಲ್ಲ ಬಿಟ್ಟಾಕಿ ನಿಮ್ಮ ಅಭಿಪ್ರಾಯ ಏನಂತೇಳಿ ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ. ನಿಮಗೆ ರಾಶಿಕಾ ಮತ್ತೆ ಸುರಾಜ್ ಅವರ ಲವ್ ಸ್ಟೋರಿ ಇಷ್ಟ ಆಯ್ತೋ ಇಲ್ವೋ, ಮತ್ತೆ ರಾಶಿಕಾ ಸುರಾಜ್ ಅಲ್ಲಿ ನಿಮಗೆ ಯಾರು ಇಷ್ಟ ಮತ್ತೆ ಬಿಗ್ ಬಾಸ್ ಮನೇಲಿ ಯಾರು ಇಷ್ಟ ಅಂತೇಳಿ ಕಮೆಂಟ್ ಮಾಡಿ. ಒಂದ್ ವೇಳೆ ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ. ಮತ್ತೆ ಇದೇ ರೀತಿ ಬಿಗ್ ಬಾಸ್ನ ಡಿಫ್ರೆಂಟ್ ಡಿಫ್ರೆಂಟ್ ವೀಡಿಯೋಸ್ಗೋಸ್ಕರ ನನ್ನ ಚಾನಲ್ ಒಂದ್ಸಲ ಚೆಕ್ ಮಾಡಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಹಾಗೇನೆ ಎಲ್ಲರಿಗೂ ಇನ್ನೊಂದು ಮಾತು, ರಾಶಿಕಾ ಮತ್ತು ಸುರಾಜ್ ಅವರ ಲವ್ ಸ್ಟೋರಿ ಬಗ್ಗೆ ನಿಮ್ಮ ಅಭಿಪ್ರಾಯ ಏನಂತ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.